ಇಳಿ ಹಳಿದಾದ ಕರಿ ನೀವೇ ನನ್ನ ಬೆನ್ಬಿಡುವ ಹದಿನಾಲ್ಕು ವರ್ಷ ಹೋಗಿ ಬಂದ್ಸರ ಹುಡುಗಿ ಹೋಗಿರ್ಬೋದು ಆದ್ರೆ ಮಾಡಿದ ಪ್ರೀತಿನೂ ಹಂಗೈತೆ ಹಂಗೈತೆ ಸರಿ ಇಳಿ ಹಾರಿ ಹೋಗಿದ್ರಿ ಆದ್ರೆ ಇನ್ನೂ ಗುಬ್ಬಿಗೂಡು ಹಂಗದ ಈ ಹಾಳಾದ ಹುಡುಗರು ಪ್ರೀತಿನ ಹಿಂಗರಿ ಅಕ್ಕಿ ಜಾತಿ ಯಾವುದು ನಮ್ಮ ಜಾತಿ ಯಾವುದು ಪ್ರೀತಿಗೆ ಜಾತಿ ಇಲ್ಲ ಆದ್ರೆ ರೀತಿಯಲ್ಲಿ ನೆಟ್ಟು ಬೇಕು ಹಾರ್ ಆಗ್ತಾವ ಗಂಡಸರು ಹುಡುಗಾರ ಕೂತ್ ಹೆಂಗ ಮಾಡ್ತಾಳು ದಿವಸ ನಾ ಬೇಯಿಸ್ ಬಾರಿಸ್ನೆ ನಾ ಬ್ಯಾರ್ಯದ ಮಣ್ಣಿ ನಿನ್ನ ಹಾದಿ ಹುಡುಗಳ ಅವಾಗಿದ ಬಸ್ಸಿನ ಸೆಳಗ್ ನಿಂತ ಗಂಡಸಂದು ಮಾತ್ರ ಹೇಳದ್ ನನ್ನ ಬಾಳೆಕ ಬೆಂಕಿ ಹತ್ ನಿನ್ನ ಬಾಳೆ ಒಂದ ಸುಖದಾಗಿರ್ತಿ ನಿಮ್ಮದೆಲ್ಲ ಲವ್ ಮಾಡಕ್ ನಿಮ್ಮ ಬಾಳೆ ಯಾವಾಗ ಸುಖ ಹೋಗುದು ನನಗತಿ ದರ್ಗಾದಾಗ ಬಿದ್ದ ಬುರ್ಗಾ ತಕ್ಕೊಂಡ್ ಬಂದ ಬಳಕೆ ನಿಮ್ ಬಾಳೆ ಅಂದರ ಎಂದೂ ಆಡೋಣ ಆಗಿಂತ ಅಂದ್ರ ನಾನು ಇಲ್ಲಿ ತನಕ ಯಾಕೆ ತರ್ದಿದ್ನಿ ಅಂದ್ರೆ ಒಬ್ರು ಹುಚ್ಚ ದೇವರ ಅಂದ್ರು ಒಬ್ರು ಟ್ವೆಂಟಿ ಟ್ವೆಂಟಿ ಬಿಸ್ಕಿಟ್ ಅಂದ್ರೆ

ಆ ಪಿ ಕೆ ಬಾಸ್ ಅಭಿಮಾನಿ ಬಳಗದವರು ಸಿಗುಣಿಸಿ ನಮ್ಮ ಈ ಒಂದು ಗೀತೆಗೆ ಎರಡುನೂರ ಒಂದು ರೂಪಾಯಿ ಕಲಾ ಕೊಟ್ಟರೆ ಥ್ಯಾಂಕ್ ಯು ಸರ್ ಓಕೆ ಹಚ್ಚ ಸರ್ ಮಾತಿನ ಗಿಳಿಯೇ ಮುಗಳಾದೆಯ ಪ್ರೀತಿಯ ಮರೆತು ನೀವೇ ನನ್ನ ಬೆನ್ನು ಬಿಡುವ ಹದಿನಾಲ್ಕು ವರ್ಷ ಆದ್ರ ಜೈಲಿಗೆ ಹೋಗಿ ಸರ ಹುಡುಗಿ ಹೋಗಿರ್ಬೋದು ಆದ್ರೆ ಮಾಡಿದ ಪ್ರೀತಿನೂ ಹಂಗೈತೆ ಹಂಗೈತೆ ಸರಿ ಗಿಳಿ ಹಾರಿ ಹೋಗಿದ್ರಿ ಆದ್ರೆ ಇನ್ನೂ ಕುಪ್ಪಿ ಕೂಡ ಹಂಗದ ಗಿಳಿಯೇ

موھ ادي نگڙي ீத்திய சாட்சி தரகித்த பிரீதிய சாட்சி தன்னு பிரீத்திய சாட்சி தரகஜை முகித்தல்ல அழகாத

நருடையில ரொட்டி மாடவல்ல யாரி கொட்டி கிந்தையாழ தந்தையா கிட்டி ஏழ நிம்மணி தேவர முட்டி நல்ல துருடை வந்த ரொட்டி மாடவல்ல யாரி கொட்டி கிந்தய தந்தையா கிட்டி ஏழ நிம்மணி தேவர முட்டி மனசு பாட்

ನಾ ಬ್ಯಾರೇ ಒಂದು ಮನೆ ಮಟ್ಟ ನಿನ್ನ ಹಾದಿ ನೀನು ಉಳುಕೊಳ್ಳಿ ಅವಾಗಿದ್ದು ಬಸ್ಸಿನ ಕೆಳಗೆ ನಿಂತು ಗಂಡಸು ಒಂದು ಮಾತು ಹೇಳಿ ನನ್ನ ಬಾಳೆ ಬೆಂಕಿ ಹತ್ತಲಿ ನಿನ್ನ ಬಾಳೆ ಒಂದ ಸುಖದಾಗಿರ್ಲತಿ ನಿಮ್ಮದೆಲ್ಲ ಲವ್ ಮಾಡಾಕತ್ತಿರ್ಲಿ ನಿಮ್ಮ ಬಾಳೆ ಯಾವಾಗ ಸುತ್ತ ಹೋಗುದು ನನಗತ್ತೆ ದರ್ಗಾದಾಗ ಬಿದ್ದು ಬುರ್ಗಾ ತಕ್ಕೊಂಡು ಬಂದ ಬಳಕ ನಿಮ್ಮ ಬಾಳೆ ಮೆಟ್ಟಿಗೆ ಹತ್ತಬೇಕಾನೆ

அதனை